ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಿಂದ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯವರೆಗೆ ಇರುವಂಥ ನಾಲ್ಕು ತಿಂಗಳುಗಳ ಕಾಲವನ್ನು ಚಾತುರ್ಮಾಸ ಅಂತ ಕರಿತೀವಿ. ಈ ನಾಲ್ಕು ತಿಂಗಳು ಸಿಕ್ಕಾಪಟ್ಟೆ ಮಳೆ ಇರುತ್ತೆ. ಯತಿಗಳು, ಸನ್ಯಾಸಿಗಳು ಈ ನಾಲ್ಕು ತಿಂಗಳುಗಳ ಕಾಲ ಒಂದೇ ಸ್ಥಳದಲ್ಲಿ ಇದ್ದುಕೊಂಡು ಪೂಜೆ, ಪುನಸ್ಕಾರ, ಧರ್ಮಾಚರಣೆಗಳು, ವ್ರತ ಇದೆಲ್ಲವನ್ನ ಪೂರೈಸ್ತಾರೆ. ಆದ್ರೆ ನಾವು ಮನೆಯಲ್ಲಿ ನಾರ್ಮಲ್ ಆಗಿ ಪೂಜೆ ಪುನಸ್ಕಾರ ಮಾಡ್ತೀವಿ. ಆದ್ರೆ ಈ ನಾಲ್ಕು ತಿಂಗಳುಗಳಿಗೆ ಅಂತಾನೇನೆ ಚಾತುರ್ಮಾಸದ ರಂಗೋಲಿ ಇದೆ. ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ನಡೆಸಿಕೊಂಡು ಬಂದಿರುವಂಥ ನಿಮ್ಮ ಮನೆ ದೇವರು ಯಾರು ಅನ್ನೋದರ ಮೇಲೆ ರಂಗೋಲಿ ಡಿಸೈನ್ಸ್ ಒಂದ್ ಸ್ವಲ್ಪ ಚೇಂಜ್ ಆಗತ್ತೆ, ಇಲ್ಲ ಅಂತಲ್ಲ. ಆದ್ರೆ ನಾನು ಮೊನ್ನೆ ಡಿ ವಿ ಜಿ ರೋಡ್ಗೆ ಹೋದಾಗ ಇಷ್ಟು ಚೆನ್ನಾಗಿರೋ ಒಂದು ರಂಗೋಲಿ ಪ್ಲೇಟ್ನ ನೋಡಿದೆ. ಇದರಲ್ಲಿ ಎಷ್ಟು ಲಾಂಛನಗಳು, ಚಿಹ್ನೆಗಳು, ದೇವರುಗಳು ಇದ್ದಾರೆ ಅಂದ್ರೆ, ಒಂದು ಸಲ ಈ ಪ್ಲೇಟ್ನ ಇಟ್ಕೊಂಡು ನಾವು ದೇವರ ಮುಂದೆನೋ ಅಥವಾ ತುಳಸಿ ಮುಂದೆನೋ ರಂಗೋಲಿ ಇಟ್ಟರೆ ಪ್ರತಿದಿನ ಈ ಚಾತುರ್ಮಾಸದಲ್ಲಿ, ಬಾಕಿ ದಿನ ಎಲ್ಲ ಇಡಲ್ಲ, ಈ ನಾಲ್ಕು ತಿಂಗಳುಗಳ ಕಾಲ ಇಟ್ಟರೆ ಮನಸ್ಸಿಗೆ ಎಷ್ಟು ಸಮಾಧಾನ ಅನ್ಸುತ್ತೆ ಗೊತ್ತಾ? ಇದಕ್ಕೆ ನಾನು ಕೊಟ್ಟಿದ್ದು ಐವತ್ತು ರೂಪಾಯಿ. ಓಮಿಂದ ಹಿಡಿದು ನಾನೇ ಪಟ್ಟಿ ಮಾಡಿದ್ದೀನಿ, ಸುಮ್ಮನೆ ಒಂದ್ಸತಿ ನೋಡಿ. ಶ್ರೀರಾಮ ಪ್ರಸನ್ನ ಅಂತ ಸ್ಟಾರ್ಟಿಂಗ್ ಇದೆ, ಮಾವಿನ ತೋರಣ, ಓಂಕಾರ, ಸೂರ್ಯ, ಸ್ವಸ್ತಿಕ್, ಗಣೇಶ, ಶಂಖ, ಚಂದ್ರ, ನಕ್ಷತ್ರ, ಕೂರ್ಮ ಅಂದ್ರೆ ಆಮೆ, ದೀಪ, ಚಾಮರ, ಉಯ್ಯಾಲೆ, ಶಿವನ ತ್ರಿಶೂಲ, ಶಿವನ ಡಮರುಗ, ಕಳಶ, ಗಣಪತಿ ಮಂಡಲ, ತುಳಸಿ ಗಿಡ, ಹಸುಕರು, ನಾಗಪ್ಪ, ನವಿಲುಗರಿ, ಕೊಳಲು, ಧ್ವಜ ಅಂದ್ರೆ ಪತಾಕೆ, ಸುದರ್ಶನ ಚಕ್ರ, ಶಿವಲಿಂಗ, ನಾದಸ್ವರ, ಪೂರ್ಣ ಫಲ ತೆಂಗಿನಕಾಯಿ, ಬಾಳೆಹಣ್ಣು, ಮಾವಿನ ಹಣ್ಣು, ಅರಿಶಿನ ಕುಂಕುಮದ ಭರಣಿ, ಕೌಮೋದಕಿ ಗದೆ ವಿಷ್ಣುವಿನ ಗದೆ, ಗಂಡಭೇರುಂಡ, ಪರಶುರಾಮನ ಕೊಡಲಿ, ಲಕ್ಷ್ಮೀ ಪಾದಗಳು, ದೀಪದ ಕಂಬಗಳು, ರಾಮನ ಬಿಲ್ಲು, ಐರಾವತ, ಇಂದ್ರನ ಆನೆ ಐರಾವತ, ತಬಲಾ, ಮೃದಂಗ, ಇದೆಲ್ಲದರ ಜೊತೆಗೆ ಪುಟ್ಟ ಪುಟ್ಟದಾದ ಹಸೆಗಳು. ಇದಿಷ್ಟು ಒಂದೇ ಸರ್ತಿ ಕವರ್ ಆಗುತ್ತೆ. ಮತ್ತೆ ಈ ಪ್ಲೇಟನ್ನ ಇಟ್ಟು ರಂಗೋಲಿ ಹಾಕೋದ್ರಲ್ಲಿ ಏನೂ ದೊಡ್ಡ ವಿಚಾರ ಇಲ್ಲ, ಒಂದೇ ನಿಮಿಷದಲ್ಲಿ ಈ ಕೆಲಸ ನಡೆಯುತ್ತೆ. ಇಷ್ಟು ಸುಲಭ. ಅಂದ್ರೆ ನಮ್ಮ ಆಚರಣೆಗಳನ್ನ ನಾವು ಬಿಡಬಾರ್ದು. ಇದೆಲ್ಲ ಕಲ್ತ್ಕೊಂಡು ನಾವು ಪ್ರತಿದಿನ ರಂಗೋಲಿ ಇಡ್ತೀವಿ ಅಂದ್ರೆ ಹೌದು, ಈಗಿನ ಕಾಲದಲ್ಲಿ ಟೈಮ್ ಇಲ್ಲ ಅಂತಾನೆ ಎಲ್ಲ ಒದ್ದಾಡ್ತಾ ಇರ್ತೀವಿ. ಆದ್ರೆ ಆಚರಣೆ ಇಷ್ಟು ಸುಲಭವಾಗಿ ನಮ್ಗೆ ಪಾಲಿಸೋದಕ್ಕೆ ಸಿಕ್ಕದಾಗ ಯಾಕೆ ಮಾಡಬಾರ್ದು, ಯಾಕೆ ಆಚರಿಸಬಾರ್ದು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸಾಧ್ಯ ಆದ್ರೆ ಇನ್ ಇನ್ನೂ ಚಾತುರ್ಮಾಸ ತುಳಸಿ ಹಬ್ಬದವರೆಗೂ ಇದೆ ಅಂತ ಅಲ್ಲ ಗೊತ್ತಲ್ವಾ? ನಿಮ್ಗೇನಾದ್ರೂ ಈ ರಂಗೋಲಿ ಪ್ಲೇಟ್ ಸಿಕ್ಕಿದ್ರೆ ದಯವಿಟ್ಟು ಕೊಂಡುಕೊಂಡು ಬಂದು ದೇವರ ಮುಂದೆ ಅಥವಾ ತುಳಸಿಯ ಮುಂದೆ ಪ್ರತಿದಿನ ಇಡ್ತಾ ಬನ್ನಿ. ಇವೆಲ್ಲ ಶುಭ ಸೂಚಕಗಳು ಅಂತ. ಅಂದ್ರೆ ಮನೆಗೆ ಒಂದು ಪಾಸಿಟಿವಿಟಿ, ಒಂದು ಪಾಸಿಟಿವ್ ಎನ್ವೈರನ್ಮೆಂಟ್ ಕ್ರಿಯೇಟ್ ಆಗ್ಬೇಕು ಅಂದ್ರೆ, ಮನೆಯಲ್ಲಿರೋರ ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗಬೇಕು ಅಂದ್ರೆ ಒಂದಷ್ಟು ಎನರ್ಜಿನ ನಾವು ಇನ್ವೋಕ್ ಮಾಡ್ಬೇಕಾಗತ್ತೆ, ಒಂದಷ್ಟು ಎನರ್ಜಿನ ಅಟ್ರಾಕ್ಟ್ ಮಾಡ್ಬೇಕಾಗತ್ತೆ. ಸೊ ರಂಗೋಲಿ ಅನ್ನೋದು ಆ ತುಂಬಾ ಹಿಂದಿಂದ ನಾವು ನಡೆಸ್ಕೊಂಡು ಬಂದಿರುವಂಥ ಆ ಒಂದು ಪದ್ಧತಿ, ಒಂದು ಆಚರಣೆ. ಇದಕ್ಕೆ ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ, ನನಗೆ ಗೊತ್ತಿದೆ. ಸೊ ರಂಗೋಲಿ ಇಡೋದ್ರಿಂದ ಸೈಂಟಿಫಿಕಲಿ ಏನ್ ಲಾಭ, ಆ ಥರದ್ದೆಲ್ಲ ತರ್ಕಕ್ಕೆ ಜಾಗ ಇಲ್ಲ. ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗತ್ತೆ. ಸಾಧ್ಯ ಆದ್ರೆ ಈ ರಂಗೋಲಿಯ ಬಿಲ್ಲೆ ಇದನ್ನ ತಗೊಂಡು ಬಂದು ರಂಗೋಲಿ ಇಡೋದಕ್ಕೆ ಶುರು ಮಾಡಿ.